ನೋಡಿ, ಈಗ ಕೃಷ್ಣಾ ನದಿ ನೀರು ತರುವಂಥದ್ದಕ್ಕೆ ಈಗ ಎಲ್ಲರ ಸಹಕಾರ ಅವಶ್ಯಕತೆ ಇದೆ. ಕೃಷ್ಣಾ ಬಿ ಸ್ಕೀಮಲ್ಲಿ ನಮಗೆ ಪಾಲು ಅಂತ ತೋರಿಸ್ತಾರೆ, ವಿಶೇಷವಾಗಿ ಬಯಲುಸೀಮೆಗೆ. ಹಿಂದೆ ಬಚಾವತ್ ಅವಾರ್ಡ್ ಪ್ರಕಾರ ಹಿಂದೆ ಒಂದು ರಿಟೈರ್ಡ್ ಚೀಫ್ ಇಂಜಿನಿಯರ್ ಒಬ್ಬರು ಸುಮಾರು ಒಂದು ಹದಿನೈದು ಹದಿನಾರು ಕೆರೆಗೆ ನೀರು ತರ್ತೀವಿ ಅಂತ ಹೇಳಿದ್ರು. ಮತ್ತು ಅದು ಸಾಧ್ಯ ಇಲ್ಲ, ಅವೈಜ್ಞಾನಿಕ ಅಂತ ಹೇಳಿ ಆ ನೀರನ್ನು ವಾಣಿವಿಲಾಸ ಸಾಗರಕ್ಕೆ ಕೊಡುವಂಥದ್ದು ಕೆಲಸ ಆಗಿದೆ. ಅದರಿಂದ ಈಗ ಹೊಸದಾಗಿ ಈಗ ಮತ್ತೆ ಅದರ ಹೋರಾಟ ಪ್ರಾರಂಭ ಆಗಿದೆ. ಬಹುಶಃ ಸಂತೋಷ, ಯಾಕಂದರೆ ಏನು ನಮಗೆ ನಿಗದಿತ ಪಾಲಿದೆ, ಅದು ಕೊಡುವಂಥದ್ರಲ್ಲಿ ನಮ್ದು ಯಾರ್ದು ತಕರಾರಿಲ್ಲ, ಅದನ್ನು ತ ಬಯಸುವಂಥದ್ದು. ಆದರೆ ಅಂತಾರಾಜ್ಯ ಸಮಸ್ಯೆ ಇರೋದ್ರಿಂದ ನಾವು ನೀವು ಅಂದ್ಕೊಂಡಷ್ಟು ಸುಲಭದ ವಿಚಾರ ಅಲ್ಲ. ಕೆಲವ್ರು ಹೇಳ್ಬೋದು ನಮ್ಮ ಗಡಿಗೆ ಬಂದಿದೆ ಅಲ್ಲಿಂದ ತೊಗೋಬೋದು ಅಂತ. ಅಷ್ಟು ಧಾರಾಳ ಮನಸ್ಥಿತಿ ಇವತ್ತು ನಮ್ಮ ರಾಜ್ಯ ನೆರೆಯ ರಾಜ್ಯಗಳ ಜೊತೆಯಲ್ಲಿ ಅದು ಆಗ್ತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ. ಆದರೆ ನಮ್ಮ ಒಂದು ಪ್ರಯತ್ನ ಅಂತೂ ಆಗಬೇಕಾಗಿದೆ. ಖಂಡಿತ ಅದಕ್ಕೆ ನಮ್ಮ ಸಂಪೂರ್ಣವಾದಂಥ ಬೆಂಬಲ ಇದೆ.
ಸರ್, ತಮ್ಮ ಕ್ಷೇತ್ರ.
ನಾನು ಒಂದು ಫಂಕ್ಷನಲ್ಲಿ ಇದು ಆನೆ ಕೊಟ್ವಲ್ಲ, ಅವತ್ತು ವಿಧಾನಸೌಧದ
ಹ್ಞೂ, ಕರೆಕ್ಟ್ ಸರ್.
ಎಸ್ ಸರ್, ಅದನ್ನ ನೆನೆಸ್ಕೊಂಡ್ರು ಸರ್, ಕರೆಕ್ಟ್.
ಮುಂಭಾಗ
ಹಾಂ
ಅದನ್ನ ನೆನೆಸ್ಕೊಂಡ್ರು. ಕರ್ನಾಟಕ ಸರ್ಕಾರ ನಮ್ಗೆ ಸಹಕಾರ ಕೊಡ್ತು ಆ ವಿಚಾರದಲ್ಲಿ.
ಆನೆಗಳು ಕೊಟ್ಟಾಗ ನಾನು ಸಿ ಎಮ್ ಅವರು, ಡಿ ಸಿ ಎಮ್ ಅವರು ಎಲ್ಲ ಇದ್ವಿ ಅವತ್ತು ಆನೆ ಕೊಟ್ಟಾಗ.
ಹಾಂ
ನಮ್ಮ ಈಶ್ವರ್ ಖಂಡ್ರೆ ಅವರು, ಅವ್ರಿಗೆ ಭಾಳ ಫ್ರೆಂಡ್ಶಿಪ್ ಇದೆ ಈಗ.
ಹಾಂ
ಕೊಟ್ಟ ಮೇಲೆ ಆನೆ ಆನೆ ಕೊಟ್ಟು ಆನೆ.
ಆನೆ ಕೊಟ್ಟ ಮೇಲಿಂದ ಅವ್ರಿಗೆ ಒಳ್ಳೆ ಸ್ನೇಹ ಬೆಳೆದಿದೆ.
ಹಾಂ
ಏನು ಹೇಳಿ? ಹಾಂ.
ಸರ್, ಈಗ ಅವರು.